ಯವ್ವ, ಎಲ್ಲ ಕೆಲಸ ನನಗೆ ಹೇಳಿದ್ರೆ ನಾ ಯಾವಾಗ ಮಾಡ್ಲಿ? ಕಾಲೇಜ್ಗೂ ಹೋಗ್ಬೇಕು, ಎಲ್ಲ ಕೆಲಸನೂ ಮಾಡ್ಬೇಕಂತಂದ್ರೆ ನನಗೆ ಹೆಂಗ ಆಕೈತಿ ಹೇಳ ನೀನ? ನನಗೆ ಬಸ್ ಲೇಟ್ ಆಗಂಗಿಲ್ಲನ? ಎಲ್ಲ ಕೆಲಸ ನಾನ ಮಾಡ್ಬೇಕಂತ. ಆಕಿಗಾದ್ರೆ ಒಂದು ಕೆಲಸ ಹೇಳಂಗಿಲ್ಲ, ಎಲ್ಲ ಕೆಲಸ ನಾನು ಒಬ್ಬಕ್ಕೆ ಮಾಡ್ಬೇಕು. ಯವ್ವ, ನಾ ನಿನ್ ಮಗಳಾರ ಹೌದಲ್ಲ? ಆಕಿಗಾದ್ರೆ ಏನು ಒಂದು ಕೆಲಸ ಹೇಳಂಗಿಲ್ಲ. ನನಗಂದ್ರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲಸ ಹೇಳ್ತೆ. ಹಂಗ ನಾ ಹೆಂಗ್ ಮಾಡ್ಲವ್ವ ಹೇಳ ನೀನು? ಯವ್ವ, ನಿನಗ ಒಬ್ಬಾಕಿಗೆ ಎಲ್ಲಿ ಹೇಳ್ತನ? ಆಕಿಗೂ ಹೇಳ್ತನ, ಆಕಿ ಮಾಡೋದಿಲ್ಲ ಆದ್ರೆ ಏನ್ ಮಾಡ್ಲಿ ಹೇಳ ನೀನ? ನಿನಗೆ ಹೇಳಿದ್ರೆ ಆಕಿಗೆ ಹೇಳಂತಿ, ಆಕಿಗೆ ಹೇಳಿದ್ರೆ ನಿನಗೆ ಹೇಳಂತಾಳ. ಎತ್ತಾಗಂತ ಬಡದಾಡ್ಲಿ ಹೇಳ ನೀನ. ನೀನ ಮಾಡ್ಬಿಡ, ಅದೆಷ್ಟು ತಕ್ಕತಿ. ಏನ್ ವಾ ಕೆಳಗ್ ಕುಂತ ಒರೆಸ್ಬೇಕನ್ನಂಗಿಲ್ಲ, ಅರ್ಬಿ ತಗೊಂಡ್ ಬಾಳೋತನ ಒರೆಸ್ಕೊತ ಕುಂದಿರ್ಬೇಕನ್ನಂಗಿಲ್ಲ. ಏನ್ ಉದ್ದಕ ಇರ್ತೈತಿ, ಒಂದ್ ಬಕೆಟ್ನ ನೀರ್ ತುಂಬ್ಕೊಂಡ್ ಅತ್ತಾಗಟ್ ಕೈ ಮಾಡಿ ಇತ್ತಾಗಟ್ ಕೈ ಮಾಡಿದ್ರೆ ಮುಗಿದ್ ಹೋತ. ಅದ್ರಾಗೇನೈತಿ? ಒರೆಸ್ಬಿಡ್ ನೀನ, ಪಟ್ನ ಒರೆಸಿ ತಯಾರಾಗ್ಬಿಡು. ನಾಷ್ಟ ಮಾಡ್ತಾನ ತಿಂದು ಕಾಲೇಜ್ಗೆ ಹೋಗಂತೆ. ಹಿಂಗ ಮಾಡ್ತಿ ನೋಡವ್ವ ನೀ, ಯಾವಾಗ ನೋಡಿದ್ರು ನನಗ ಹೇಳ್ದಿರ್ತಿ ಬರೀ ಕೆಲಸ. ಅದ್ ಸಣ್ಣಾಕಿದಾಳಂತ ಆಕಿಗೆ ಏನು ಹೇಳಂಗಿಲ್ಲ, ಬರೀ ನನಗ ಹೇಳ್ತಿರ್ತಿ. ಯವ್ವ, ನಾನು ಎಲ್ಲರೂ ಜಾತ್ರೆಗೆ ತಗೊಂಬಂದೇನ? ಜಾತ್ರೆಗೆ ಸಿಕ್ತು ನನ್ನ ನಾ ನಿನಗ? ಏನ ಸಂತೆಗೆಲ್ಲರ ಮಾರಕ್ ಬಂದಿದ್ರು ನನಗ ರೊಕ್ಕ ಕೊಟ್ಟು ತಗೊಂಡೇನ ನನ್ನ? ಏನ ಹಂಗ ಕೊಟ್ಟೋಗ್ಯಾರ ಅವ್ರು ನಿನಗೆ ಫ್ರೀ ಆಗಿ ನನ್ನ? ಹ್ಮ್ ಹೇಳ್ಬಿಡವ್ವ ನನಗೆ ಇವತ್ತೊಂದ ಹೇಳ್ಬಿಡ್ ನನಗ. ನನಗೂ ನೋಡಿ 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 ಸಾಕ್ ಸಾಕಾಗಿ ಹೋಗಿ ಬಿಟ್ಟೈತಿ. ಆಕಿಗೆ ಏನು ಹೇಳಂಗಿಲ್ಲ ಕೆಲಸ, ಎಲ್ಲ ನಾನೇ ಮಾಡ್ಬೇಕು, ಎಲ್ಲ ನಾನೇ ಮಾಡ್ಬೇಕು. ಕಾಲೇಜ್ ಹೋಗ್ತೀನಿ ಅಂತಂದ್ರೆ ನಾನೇ ಮಾಡಿ ಹೋಗ್ಬೇಕು. ಇಲ್ಲ, ಇವತ್ತೊಂದಿನ ಮಾಡು, ಇವತ್ತೊಂದಿನ ಮಾಡು. ನಾಳಿಂದ ಆಕಿಗೂ ಹೇಳ್ತೀನಿ, ಆಕಿನ ಆಕಿಗೆ ಹಸ್ತೀನಿ. ನೀನು ನೆಲ ಒರೆಸೋದು ಏನಾರ ಇದ್ರೆ ಆಕಿಗೆ ಹೇಳ್ತೀನಿ, ಮೇಲಿಂದ ನಿನಗೆ ಹೇಳಕ್ ಹೋಗುದಿಲ್ಲ. ನೀನ ಆ, ನೀ ಕಾಲೇಜ್ಗೆ ಹೋಗ್ನಿ, ಒಂದಿಟ್ಟು ಏನಾರ ಮಾಡಿ ಕಾಲೇಜ್ಗೆ ಹೋಗುತ್ತಾ ಬಾ, ಆಕಿಗೆ ಹೇಳ್ತೀನಿ. ಇವತ್ತು ಒಂದಿನ ವರ್ಷ ಬಿಡು, ಶಾನೆ ಅಲ್ಲ ನಮ್ಮವ್ವ. ಇವತ್ತು ಆಕಿ ಜೊತೆ ಅಲ್ಲಿ ಗುದ್ದಾಡ್ಕೋತ ಕುಂದಿರ್ಲಿ ಅವಸರದಾಗ. ಅದಕ್ಕೆ ಅವತ್ತರ ವರ್ಷ ಬಿಡವ, ಇವತ್ತೊಂದಿನ ವರ್ಷ ನಾಷ್ಟ ಮಾಡ್ತಾನೆ, ನಾಷ್ಟ ತಿಂದ ಕಾಲೇಜ್ಗೆ ಹೋಗ್ಬಿಡ ಅಂತೇನಿ. ಬರೇ ಹಿಂಗ ಮಾಡ್ತೀಯವ್ವ ನೀ. ನನಗೆ ಕಾಲೇಜ್ ಟೈಮ್ ಆಗೈತೆ, ಇನ್ನ ಜಳಕ ಮಾಡಿಲ್ಲ, ನಾಷ್ಟ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಯಾವಾಗ ತಯಾರಾಗ್ಲಿ, ಯಾವಾಗ ರೆಡಿ ಆಗಿ ನಾ ಕಾಲೇಜ್ಗೆ ಹೋಗ್ಲಿ ಹೇಳ ನೀನು? ಟೈಮ್ ಆತ, ಟೈಮ್ ಆಗೇ ಬಿಡ್ತಾದ. ಇಷ್ಟೋ ತನ ಮಾತಾಡ್ಕೋತ ನಿಂದ್ರ ಬದ್ಲಿ ಅದೊಂದಿಟ್ಟು ವರ್ಷಿದ್ರೆ ಆಗಿ ಬಿಡ್ದಿತ್ತ. ವರ್ಷಂಗಿಲ್ಲ. ನಾ ಯಾಕೆ ಮಾಡ್ಲಿ ಆಕಿಗೆ ಹೇಳ, ನಾ ಯಾಕೆ ಮಾಡ್ಲಿ ಆಕಿಗೆ ಹೇಳತ್ ನಿಂತು ಬಿಡ್ತಿ. ಏನ್ ಮಾಡೋದು ಮತ್ತೆ? ಟೈಮ್ ಆದ್ರೆ ಏನ್ ಮಾಡಾಕತ್ತಿ? ಹೋಗ್ ತಯಾರಾಗಿ ಹೋಗು, ನಾಷ್ಟ ಮಾಡ್ತೀನಿ ತಿಂದು ಸಾಲಿಗೆ ಹೋಗು ಅಂತೆ. ಮತ್ತೆ ಏನ್ ಮಾಡಾಕತ್ತಿ? ಹೋಗ್, ನಾನ ಮಾಡ್ಕೋತೀನಿ. ನಾನು ಯಾರು ಹೆಣ್ಣು ಮಕ್ಕಳದಾವು, ಒಂದಕ್ಕೊಂದು ಒಂದಕ್ಕೊಂದು ಕೈ ಕೈಯಾಗ ಕೆಲಸ ಮಾಡ್ತಾವು, ನನಗೇನ್ ಕಷ್ಟ ಇಲ್ಲವ ಅಂತ ನಾನು ಊರಾಗ ನಾಲ್ಕು ಮಂದಿಗೆ ಹೇಳಿ ಬರ್ತಾನ. ಮನ್ಯಾಗ ನೋಡಿದ್ರೆ ನೀವು ಒಂದು ಕೆಲಸ ಮಾಡಕ್ ಒಲ್ಲೆ ಅಂತಿರುವ. ಏನ್ ಮಾಡ್ಲಿ? ಆತು, ನಾನು ಮಾಡ್ಕೋತೀನಿ. ಆತ, ಹೋಗ್, ನಾನು ಮಾಡ್ಕೋತೀನಿ. ಹಂಗ್ಯಾಕ್ ಮಾತಾಡ್ತೀಯವ್ವ? ನಾನು ಕೆಲಸ ಮಾಡಂಗಿಲ್ಲ ಅನ್ಬೇ. ಆಕಿಗಾದ್ರೆ ಏನು ಕೆಲಸ ಹೇಳಂಗಿಲ್ಲ, ಎಲ್ಲ ಕೆಲಸ ನಾನ ಮಾಡ್ಬೇಕಂದ್ರು ಹಿಂಗ್ ಮಾತಾಡ್ತೀನಿ. ಇವತ್ತೊಂದಿನ ಕಾಲೇಜ್ ಲೇಟ್ ಆಗೈತಿ, ಆಕಿಗೆ ಇದೊಂದು ಕೆಲಸ ಹೇಳಂತಂದ್ರ ನೀ ಹೇಳವಲ್ಲಗಿ. ಆಕೆ ಅದನ್ನ ಹಾಕಿ ನೋಡಿದ್ರೆ ಮಾಡಂಗಿಲ್ಲ, ಒಂದ್ ಕೆಲಸ ಮಾಡಂಗಿಲ್ಲ, ಎಲ್ಲ ಕೆಲಸ ನಾನ ಮಾಡ್ಬೇಕು. ಮತ್ತೆ ಯಾವತ್ತರ ಒಂದಿನ ಕಾಲೇಜ್ ಲೇಟ್ ಆಗೈತೆವ, ನಾ ಇವತ್ತು ಮಾಡಂಗಿಲ್ಲ ಅಂತಂದ್ರ ಹಿಂಗ್ ಮಾತಾಡ್ತೀನಿ ನೀನು. ಹೋಗುತ್ತ. ಮತ್ತೇನ್ ಮಾಡ್ಲವ? ಇವತ್ತು ಒಂದಿನ ಅವಸರ ಐತಿ ನೆಲ ಒರೆಸ್ ಅಂತಂದ್ರ ನೀನು ಅಲ್ಲಂತೆ ಆಕಿನೂ ಅಲ್ಲಂತ. ಏನ್ ಮಾಡ್ಲಿ ಒಬ್ಬಾಕಿ ಹೇಳ. ನೀ ಮಾಡ್ತೀಯವ ಕೆಲಸ? ಪಾಪ ಕೆಲಸ ಮಾಡ್ತಿ, ಇಷ್ಟೊತ್ತ ನಾನು ಕೆಲಸ ಮಾಡಿದೆ. ಮತ್ತೆ ನೀ ನೋಡಿದ್ರೆ ಸಾಲಿಗೆ ಹೊತ್ತಾಗೈತಂತಿ. ಇಂಥ ಅವಸರದಾಗ ನಾನು ನೆಲ ಒರೆಸೋದು ಇಂಥದ ಮಾಡ್ಕೋತ ನಿಂತ್ನಂದ್ರ ಅಡಿಗೆ ಯಾವಾಗ ಮಾಡ್ಲಿ, ಯಾವಾಗ ಹೋಗ್ಲಿ ಹೇಳ ನೋಡು ನೀನ. ಹ್ಮ್ ಹಿಂಗ ಮಾಡ್ತೀನಿ ನೋಡವ್ವ ನೀ. ಆಕಿಗಾದ್ರೆ ಒಂದ್ ಕೆಲಸ ಹೇಳಂಗಿಲ್ಲ, ಒಂದ್ ಕೆಲಸ ಮಾಡಂಗಿಲ್ಲ. ಹ್ಮ್.
ಆತ, ನಾನು ನೆಲ ಒರೆಸಿ ಹೊಕ್ಕುನು. ಹ್ಮ್, ಪಟ ಪಟ ನೆಲ ಒರೆಸಿ ಜಳಕ ಮಾಡಿ ರೆಡಿ ಆಗಿ ಹೊಕ್ಕುನ. ನೀನು ನಾಷ್ಟಾರ ಮಾಡೋ ಗಂಗಾದ್ರ. ಬ್ಯಾಡವಾ, ಮಾಡ್ತಂದೆಲ್ಲ ಖುಷಿ ಆತು. ಹೋಗ್ಬಾ, ನಾನ ಮಾಡ್ಕೋತೀನಿ. ಏನ್ ನೆಲ ಒರೆಸೋದೊಂದು ಬಿಟ್ಟೈತಿ, ಬಿಟ್ಟಿಯಲ್ಲ, ಅದೊಂದು ಒರೆಸ್ಕೊಂಡ ಅಡಿಗೆ ಮಾಡ್ಕೋತ ಕುಂದಿರ್ತೀನಿ. ಹೋಗ್ಬಾ, ತಯಾರಾಗಿ ಬರೋಗ್, ನಾಷ್ಟ ಮಾಡ್ತೀನಿ, ತಿಂದು ಕೇಸರ್ ಹೋಗುವಂತೆ. ಯವ್ವ, ಚಾ ಮಾಡ್ಕೊಡು ನನಗ, ಚಾನ ಕುಡ್ದಿಲ್ಲ ಇವತ್ತ. ನೋಡು, ಈಗ ಬಂದ್ ನೋಡಿಕಿ ದನ ಕಾಯಕಿ. ಇನ್ನ ಮಟ ಆದ್ರೂ ಚಾ ಕುಡ್ದಿಲ್ಲ ಅಂತ. ಎಲ್ಲಿ ಹೋಗಿದ್ದಿ? ಎದ್ದಕ್ನ ಹೋಗಿದ್ದೆಲ್ಲ. ಎಲ್ಲಿ ಹೋಗಿದ್ದೆ ಅಂದ್ರೆ ದನ ಕಾಯಕ. ಆ ಜುಪ್ರಿ ಹಿಡಿದ ತಾಯಿಲಿ ಆಕಿನ ಯಾರ್ ಬಿಡ್ತನ? ಇಂಥ ಮಾತ ಇರ್ತಾವ ಈ ಕಡೆ ತಾಯಿಲಿಕಿನ ಜುಪ್ರಿ ಹಿಡಿದು ಎಳತ್ ತಾಯಿಲಿ. ಯವ್ವ, ನಾ ಏನ್ ಮಾಡೀವಿ? ನೀನ್ ಅಂದಿಲ್ಲ ಮತ್ತೆ ದನ ಕಾಯಕ ಅಂತ, ಅದಕ್ಕೆ ಮತ್ತೆ ನಾನು ದನ ಕಾಯಕ ಹೋಗಿದ್ದೆ ನೀ. ಏ, ದನ ಕಾಯಕ್ಕೆ ಎಲ್ಲಿ ಹೋಗಿದ್ದಿ? ಅವ್ವ ನಿನ್ನೆ ಹೇಳಲಿಲ್ಲ ನಿನಗ, ನಾಳೆ ಒಂದಿಟ್ಟು ಕೆಲಸ ಇರ್ತೈತಿ ಬಾಳ, ಒಂದಿಟ್ಟು ಇಬ್ರು ಕೈ ಕೈಯಾಗ ಕೆಲಸ ಮಾಡು ಅಂದ್ರೆ ಜಲ್ದಿ ಹೇಳ್ರಿ, ಎಲ್ಲಿ ಹೋಗ್ಬೇಡ್ರಿ ಅಂತ ಹೇಳಿಲ್ಲ ಅವ್ವ ನಿನಗೆ ನಿನ್ನೆ. ಆದ್ರೂ ನೀ ಎಲ್ಲಿ ಹೋಗಿ ತಿರುಗಾಡಕ? ದನ ಕಾಯಕ. ಮತ್ತ ನೋಡ್ದ ಇಬ್ರು ಅಂತೀರಿ ದನ ಕಾಯಕ್ಕೆ ದನ ಕಾಯಕ್ಕೆ ಅಂತ ಹೇಳಿ. ಮತ್ತ ನಾನು ದನ ಕಾಯಕ ಹೋಗಿದ್ನಿ. ಆ, ಹೊಳಮಳ ಹೊಳಮಳ ಅದನ್ನ ಕೇಳ್ತಿರಲ್ಲ, ದನ ಕಾಯಕ ಹೋಗಿದ್ನಿ. ಹೌದನ? ದನ ಕಾಯಕ ಹೋಗಿದ್ದೆ? ಮೇಸ್ಕೊಂಬಂದವನ ಮನಿ ಅಂತಲ್ಲಿ ಕಟ್ಟಿದ್ದೇನ? ಏನ್ ಅಲ್ಲೇ ಬಿಟ್ಟು ಬಂದಿಯೋ? ಹಾ, ಮನಿ ಅಂತಲ್ಲಿ ತಂದು ಕಟ್ಟೀನಿ. ಮೇಸ್ಕೊಂಬಂದು ಚೆನ್ನಾಗ ಅವ್ನ ಮನಿ ಅಂತಲ್ಲಿ ತಂದು ಕಟ್ಟಿ ಅದಕ್ಕೆ ಮೇವು ಹಾಕಿ ನೀರಿಟ್ಟು ಬಂದೀನಿ. ಚಲೋ ಮಾಡಿ. ಅದನ್ನ ಬಿಟ್ಟ ನೆಲ ಒರೆಸಿದನೊಂದಿಟ್ಟ. ಆಕಿಗೆ ಅಕ್ಕಾಗೇನೋ ಸಾಲಿಗೆ ಹೊತ್ತಾಗೈತಂತ, ಆಕಿ ಸಾಲಿಗೆ ಹೋಗೋಳಾಕ ನೀ ಒರೆಸಿದನ್ನೆಲ್ಲ. ಏನು, ನಾನೆಲ್ಲ ಒರೆಸ್ಬೇಕಾ? ನಾನೆಲ್ಲ ನೆಲ ಒರೆಸೋದಂದ್ರೆ ಏನು? ನಾ ಈ ಮನೆಗೆ ರಾಣಿ, ಮಹಾರಾಣಿ ನಾನು. ನಾನೆಲ್ಲ ಒರೆಸೋದಂದ್ರ ಆಗದು ಆಗದು, ನಾನೆಲ್ಲ ಒರೆಸಕ್ ಆಗದು ಆಗದು. ಈ ನಮ್ಮ ಮನೆಯ ಮಹಾರಾಣಿ ಅವರಿಗೆ ಐದು ರೂಪಾಯಿ ಕೊಡುವೆ. ನೆಲ ಒರೆಸಲು ಆಗುವುದೇ? ಹಾ, ಐದು ರೂಪಾಯಿ, ಐದು ರೂಪಾಯಿ, ಕೇವಲ ಐದು ರೂಪಾಯಿ. ಮಹಾರಾಣಿ ಅವರಿಗೆ ಐದು ರೂಪಾಯಿ ಆಗದು ಆಗದು, ಕೇವಲ ಐದು ರೂಪಾಯಿ ಆಗದು. ಯವ್ವ, ಆಕೆ ಒರೆಸಂಗಿಲ್ಲ ಅಂತ ನಾನು ಒರೆಸ್ಬಿಡ್ತೀನಿ ತಗೋಬೆ. ಪಟ ಪಟ ಒರೆಸಿ ಜಳಕ ಮಾಡಿ ತಯಾರಕ್ಕನ್. ನೀವು ಹೋಗಿ ನಾಷ್ಟ ಮಾಡೋಗ್. ಓ ಅಕ್ಕ, ಕೋಪ ಮಾಡಿಕೊಳ್ಳಬೇಡಿ. ಐದು ರೂಪಾಯಿ ತಾನೇ? ಮಹಾರಾಣಿ ಅವರಿಗೆ ಐದು ರೂಪಾಯಿ ಆಗುವುದು ಆಗುವುದು. ನಾವು ಐದೇ ರೂಪಾಯಿ ಕೊಡಬೇಕಾಗಿ ವಿನಂತಿ. ನಾವು ಐದು ರೂಪಾಯಿ ಕೊಟ್ಟರೆ ನಾವು ನೆಲವೆಲ್ಲ ಗೂಡಿಸಿ ಒರೆಸಿ ಬಿಡುವೆ. ಹ್ಞೂ, ಕೊಡ್ತೀನಿ ಹೋಗ್ ಹಂಗಾದ್ರ. ಪಟ ಪಟ ತಗೊಂಬಂದ ಪಟ ಪಟ ಒರೆಸಿ ಬಿಡು ಮತ್ತೆ. ಹಾ, ಹಿಂಗ್ ಹೋಗಿ ಹಿಂಗ್ ಬರ್ತನಕ್ಕ. ನೀ ಏನು ಯೋಚನೆ ಮಾಡ್ಬೇಡ. ಐದು ರೂಪಾಯಿ ಕೊಡೋದು ಒಂದ ಯೋಚನೆ ಮಾಡ್ನಿ. ಹೋಗ್ ನೀ, ನಾ ಒರೆಸ್ನ. ಪಟ ಪಟ ಹಿಂಗ್ ಹೋಗಿ ಹಿಂಗ್ ತಗೊಂಬಂದ ಪಟ ಪಟ ಎಲ್ಲ ಒರೆಸ್ಬಿಡ್ತೀನಿ ಅದನ್ನೆಲ್ಲ. ಹೋಗ್ ನೀ, ಐದು ರೂಪಾಯಿ ತಗೊಂಡ್ ಬರೋಗ್ ಮತ್ತೆ. ಹ್ಞೂ, ಆತ ಆತ, ತಗೊಂಬಂದ್ ಕೊಡ್ತೀನಿ. ಮೊದ್ಲು ಒರೆಸಾರ ಒರೆಸ. ನೆಲ ಒರೆಸ್ಬೇಕಿಲ್ಲ ನೋಡಿ ಹೆಂಗ್ ಒರೆಸ್ನ, ಪಟ ಪಟ ಒರೆಸ್ಬಿಡ್ತೀನಿ.